ನಿಮಗೆ ನಮ್ಮ ಈ ಸಮಿತಿಯ ವತಿಯಿಂದ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಹಾಗೆ
ನಮಸ್ಕಾರ. ಮೊದಲನೇದಾಗಿ ಕೈ ಮುಗಿದು ಕ್ಷಮೆಯನ್ನ ಯಾಚಿಸ್ತೀನಿ. ಯಾಕಂತ ಹೇಳಿದ್ರೆ ಇವತ್ತು ಪಶುಸಂಗೋಪನೆ ಸಚಿವರು ಪ್ರವಾಸ ಇದ್ದಿದ್ರಿಂದ ನಾನು ಅವ್ರ ಜೊತೆ ಕಂಪನಿ ಮಾಡಲೇಬೇಕಾಗಿತ್ತು. ಇವತ್ತು ನಮ್ಮ ರಾಜ್ಯ SC ST ನೌಕರರ ಸಮನ್ವಯ ಸಮಿತಿಯಿಂದ ಇವತ್ತೊಂದು ಅದ್ಭುತವಾದಂಥ ಕಾರ್ಯಕ್ರಮ ನಮ್ಮ ಹಾಸನದಲ್ಲಿ ಇಟ್ಕೊಂಡಿರೋದು ನಮ್ಮೆಲ್ಲರಿಗೂ ಹೆಮ್ಮೆ ತರುವಂಥ ವಿಷಯ. ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನಂತಹ ರಾಜ್ಯ ಅಧ್ಯಕ್ಷರಾಗಿರ್ಬೋದು, ನಮಗೆ ಹೇಳಿದ ಕುಸುಮಾ ಮೇಡಮ್ ಅವ್ರ ಯಜಮಾನರಾಗಿರ್ಬೋದು, ಹಾಗೆ ನಮ್ಮ ಗುರುರಾಜನ್ ಅವರು, ನಮ್ಮ ನೆಚ್ಚಿನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಂತ ಜಯಣ್ಣ ಸರ್ ಆಗಿರ್ಬೋದು, ವೇದಿಕೆ ಮೇಲೆ ಎಲ್ಲ ನಮ್ಮ ನೌಕರರಿಗೂ, ವೇದಿಕೆ ಮುಂಭಾಗಂತ ಎಲ್ಲ ನಮ್ಮ ನೌಕರ ವರ್ಗರಿಗೆ, ಕುಟುಂಬದವರಿಗೆ, ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ತುಂಬ ಹೃದಯದ ನಮಸ್ಕಾರಗಳು ಕೊಡ್ತಾ, ಕಾರ್ಯಕ್ರಮ ಅದ್ಭುತ, ಭಾಗಶಃ ಅದ್ಭುತದಿಂದ ಅದ್ಭುತವಾದಂಥ ಕಾರ್ಯಕ್ರಮ ಅಂತ ನಮ್ಮ ADC madam ಅಲ್ಲಿ ಹೇಳ್ತಾ ಇದ್ರು, ಸಾರ್ ಅಷ್ಟು ಜನ ಸರ್ ನೀವು ಬೇಗ ಹೋಗ್ಬೇಕಿತ್ತು ಅಂತ. ಖಂಡಿತವಾಗಿಯೂ ಇಷ್ಟು ಸಂಘಟಿತವಾಗಿ ನೀವು ಕಾರ್ಯಕ್ರಮ ಮಾಡ್ತಿದ್ರಿ ಅಂತ ಹೇಳಿದ್ರೆ ನೀವು ಸಮಾಜದ ಮೇಲೆ ಇಟ್ಟಿರುವಂತಹ ಬದ್ಧತೆ ಜೊತೆಗೆ ನಮ್ಮ ನಮ್ಮಲ್ಲಿರುವಂತಹ ಒಂದು ಸಮನ್ವಯತೆ ಅಂತ ಹೇಳಕ್ಕೆ ಹಿಂದೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಎಲ್ಲಾ ಯೂನಿಯನ್ಗಳನ್ನ ನಾವು ಸೊಸೈಟಿಗಳಾಗಿರ್ಬೋದು, ಸಂಘ ಸಂಸ್ಥೆಗಳಿಗೆ ಹೋಗ್ತಿರ್ತೀನಿ, ಅದೇ ಎಲ್ಲಾ ಕಡೆ ಒಂದು ಎರಡು ಗುಂಪು ಇರ್ತವೆ. ಆದ್ರೆ ಸಮನ್ವಯತೆಯಿಂದ ಇಷ್ಟು ಒಗ್ಗಟ್ಟಾಗಿ ಮಾಡ್ತೀವಿ ಅಂತ ಹೇಳಿದ್ರೆ ನಮ್ಗೆಲ್ಲ ಖುಷಿ ತರುವಂತ ವಿಷಯ, ಮನಸ್ಸಿಗೆ ಆಹ್ಲಾದ ತರುವಂತ ವಿಷಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ಇವತ್ತು ನಾವು ಡಾಕ್ಟರ್ BR Baba Saheb Ambedkar ಸಾಹೇಬ್ರನ್ನ ನಾವು ನೆನೆಸ್ಕೊಬೇಕಾಗ್ತದೆ. ನೀವು ಅಧಿಕಾರಿಗಳಾಗಿರ್ಬೋದು, ನಾವು ಜನಪ್ರತಿನಿಧಿಗಳಾಗಿರ್ಬೋದು, ನಾವೆಲ್ಲ ಇಲ್ಲಿ ನಿಂತಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ನಮ್ಮ ಹೆಮ್ಮೆಯ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನಾವು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಜೊತೆಗೆ ನಾವಿವತ್ತು ಈ ಆಚರಣೆ ಮಾಡೋದು ಮತ್ತೆ ನಾಳೆಯಿಂದ ಮರೆಯೋದಲ್ಲ, ನಾವು ಸಂಪೂರ್ಣವಾಗಿ ಸಂಘಟಿತರಾಗಬೇಕು. ಇಡೀ ಪ್ರಪಂಚಕ್ಕೆ ಮನೋಪೂರ್ವಕಕ್ಕೆ ಅವ್ರು ಮಾಡಿರುವಂತಹ ಕೊಡುಗೆಗಳನ್ನ ಇನ್ನ ನಮ್ಮ ಮುಂದಿನ ಪೀಳಿಗೆಗಳು ಹೇಳಿ, ನಮ್ಗೆಲ್ಲ ಗೊತ್ತಿರ್ತದೆ, ಮುಂದಿನ ಪೀಳಿಗೆಗಳಿಗೂ ಹೇಳುವಂತ ಕೆಲಸವನ್ನ ಮಾಡಬೇಕು. ಏನಕ್ಕೆ ಸರ್ಕಾರ ಸಂವಿಧಾನ ಪೀಠಿಕೆಯನ್ನ ಓದಿಸ್ತಾರೆ ಅಂತ ಹೇಳಿದ್ರೆ ಮುಂದಿನ ಪೀಳಿಗೆಗಳಿಗೂ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಪಂಚಕ್ಕೆ, ನಮ್ಮ ದೇಶಕ್ಕೆಲ್ಲ ಪ್ರಪಂಚಕ್ಕೆ ಏನ್ ಕೊಡುಗೆ ಕೊಟ್ಟಿದ್ದಾರೆ, ಅವರಿಂದ ನಾವು ಹೇಗೆ ಬದುಕ್ತಿದೀವಿ ಅನ್ನೋ ತೋರ್ಸ್ಲಿಕ್ಕೋಸ್ಕರ ನಮ್ಮ ಮುಂದಿನ ಪೀಳಿಗೆಗೂ ಪೀಠಿಗೆ ಓದಿಸುವಂತ ಕೆಲಸವನ್ನ, ಒಂದು ಐತಿಹಾಸಿಕ ಕೆಲಸವನ್ನ ನಮ್ಮ ರಾಜ್ಯ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿರ್ಬೋದು, ನಮ್ಮ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿರ್ಬೋದು, ಅವರ ಒಂದು ಆಶಯದಿಂದ ನಾವು ಮಾಡ್ಕೊಂಡು ಹೋಗ್ತಿದ್ವಿ. ನನ್ನ ಮನವಿ ಏನಂತ ಹೇಳಿದ್ರೆ, ನಾವು ನಮ್ಮ ಮುಂದಿನ ಪೀಳಿಗೆಗೆ ಡಾಕ್ಟರ್ BR Baba Saheb Ambedkar ಅವರ ಒಂದು ಚರಿತ್ರೆ ಇರ್ಬೋದು, ಅವ್ರು ಆಗಿ ಬಂದಿರುವಂತಹ ದಾರಿ ಇರ್ಬೋದು, ಮತ್ತೆ ಸಂವಿಧಾನ ನಮ್ಗೆ ಏನೇನು ರಕ್ಷಣೆ ಕೊಡ್ತದೆ, ಸಂವಿಧಾನದಿಂದ ನಮ್ಗೆ ಏನು ಲಾಭ, ಅದು ಯಾವ ಜಾತ್ಯತೀತವಾಗಿರ್ಬೋದು, ಯಾವ ಪಕ್ಷಾತೀತವಾಗಿರ್ಬೋದು, ಅದನ್ನ ನಾವು ಹೇಳುವಂತ ಕೆಲಸ ಜವಾಬ್ದಾರಿ ನಮ್ಮ ಮೇಲೆ ನಿಮ್ಮ ಮೇಲೆ ಇರ್ತದೆ. ಯಾಕಂತ ಹೇಳಿದ್ರೆ ಜನಪ್ರತಿನಿಧಿಗಳು ನಮ್ಮ ಮೇಲೆ ಇರ್ತದೆ, ನೌಕರರಾಗಿದೆ. ಯಾಕಂತ ಹೇಳಿದ್ರೆ ನೌಕರರ ವರ್ಗ ಅಂತ ಹೇಳಿದ್ರೆ ವಿದ್ಯಾರ್ಹತೆ ಜಾಸ್ತಿ ಇರುವಂತಹ ವರ್ಗ, ಅವರೆಲ್ಲ ತಿಳಿಯುವಂತ ಕೆಲಸವನ್ನ ಮಾಡಬೇಕು ಅಂತ ಮನವಿಯನ್ನ ಮಾಡ್ತಾ, ಇದೇ ರೀತಿ ಸಂಘಟಿತರಾಗಿ ಮುಂದಿನ ವರ್ಷ ನಾನು ಬಹುಶಃ ಇನ್ನು ಬೇಗ ಬಂದು ಕೊನೆವರೆಗೂ ಕಾರ್ಯಕ್ರಮ ಇರ್ತೀನಿ ಅಂತ ಖಂಡಿತ ನಿಮಗೆ ಒಂದು ಆಶ್ವಾಸನೆಯನ್ನ ಕೊಡ್ತಾ, ಈ ಬಾರಿ ಲೇಟಾಗಿ ಬಂದಿದ್ದಕ್ಕೆ ಮತ್ತೆ ನಾನು ಕ್ಷಮೆಯನ್ನೇ ಯಾಚಿಸ್ತಾ, ಖಂಡಿತವಾಗಿಯೂ ನೌಕರರ ಕ್ಷೇಮಾಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಸಲ್ಲುವಂತ ಕೆಲಸವನ್ನ ಮಾಡ್ತೀನಿ. ಅರ್ಥ ಆಗ್ತದೆ, ನೌಕರರಿಗೆ ಕಿರಿಕಿರಿ ಇರ್ತದೆ, ಮಾನಸಿಕ ಒತ್ತಡ ಇರ್ತದೆ. ನಮ್ಗೆ ಎಷ್ಟು ಒತ್ತಡ ಇರ್ತೋ ಎರಡರಷ್ಟು ಒತ್ತಡ ನೌಕರರಿಗೂ ಸಹ ಇದ್ದೇ ಇರ್ತದೆ. ಹಾಗಾಗಿ ನಿಮ್ ಜೊತೆ ನಾವು ನಮ್ಮ ಸರ್ಕಾರ ಪ್ರಾಮಾಣಿಕವಾಗಿ ಇರುವಂತ ಕೆಲಸವನ್ನ ಮಾಡ್ತೀವಿ ಅಂತ ಹೇಳ್ತಾ, ದಲಿತರಿಗೆ ಶ್ರೇಯೋಭಿವೃದ್ಧಿಗೆ ಹಗಲಿರುಳು ಶ್ರಮಿಸುವಂತ ಕೆಲಸವನ್ನ ನಾನು ಮಾಡ್ತೀನಿ. ಯಾಕಂತ ಹೇಳಿದ್ರೆ ಒಂದು ಅವಕಾಶ ಕೊಟ್ಟಿದ್ದೀರಿ, ಮನೆ ಮಗನ ರೀತಿ ನೀವು ಸಂಘಟಿತರಾಗಿ ನೀವು, ನಾನು ಇಲ್ಲಿ ಚುನಾವಣೆ ಬಗ್ಗೆ ಮಾತಾಡಬಾರ್ದು, ಯಾಕಂತ ಹೇಳಿದ್ರೆ ನೌಕರರ ಚುನಾವಣೆ, ಆದ್ರೂ ಸಹ ಎಲ್ಲ ಆಶೀರ್ವಾದ ಮಾಡಿದ್ರಿ. ಹಾಗಾಗಿ ನಿಮ್ಮ ಯೋಗಕ್ಷೇಮ ನನ್ನ ಜವಾಬ್ದಾರಿ. ಯಾಕಂತ ಹೇಳಿದ್ರೆ ನಿಮ್ಮ ಕುಟುಂಬದ ಸದಸ್ಯರ ತರ ನೀವು ತಿಳಿದಿದ್ದೀರಿ, ಅದೇ ರೀತಿ ನಾನು ಸಹ ನಮ್ಮ ಕುಟುಂಬದವರು ಅಂತ ತಿಳಿದು ನಿಮ್ಗೆ ಯಾವುದೇ ರೀತಿ ಸಮಸ್ಯೆಗಳಾಗದೇ ರೀತಿಯಲ್ಲಿ ಜೋಪಾನವಾಗಿ ಕಾಪಾಡ್ಕೊಳ್ಳೋ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ, ಏನೇ ಸಮಸ್ಯೆಗಳಿದ್ರೆ ಇಲಾಖೆ ಒಳಗಡೆ ಏನೇ ಸಮಸ್ಯೆಗಳಿದ್ರು ಯಾರು ಮನಸ್ಸಿಗೆ ಹಚ್ಕೊಳ್ಳೋದು ಬೇಡ, ಇಲ್ಲ ಬೇರೆ ರೀತಿ ಆಗೋದು ಬೇಡ, ನಮ್ ಗಮನಕ್ಕೆ ತಗೊಬನ್ನಿ. ನಮ್ಗ ಹಂತದಲ್ಲೂ ಅದು ಬಗೆಯಲ್ಲ ಅಂದ್ರೆ ಮುಂದಿನ ಕ್ರಮ ನೋಡುವಂತ ಕೆಲಸ ನಾವು ಮಾಡ್ತೀವಿ ಅಂತ ಹೇಳ್ತಾ ಖಂಡಿತವಾಗಿಯೂ ಒಂದು ಭರವಸೆಯನ್ನ ಕೊಡ್ತೀವಿ. ನಿಮ್ಮ ಜೊತೆ ನಿಮ್ಮ ಬೆನ್ನ ಹಿಂದೆ ಸಂಸದನಾಗಿ ಹೇಳ್ತೀರಾ, ಒಬ್ಬ ಸಾರ್ವಜನಿಕನಾಗಿ ನಿಮ್ಮ ನೌಕರರ ಬೆನ್ನ ಹಿಂದೆ ಪ್ರಾಮಾಣಿಕವಾಗಿರುವಂತ ಕೆಲಸವನ್ನ ನಾನು ಮಾಡ್ತೀನಿ ಅಂತ ಹೇಳ್ತಾ, ಆದಷ್ಟು ನನ್ನ ಇನ್ನೊಂದು ಮನವಿ ಅಂತ ಹೇಳಿದ್ರೆ, ನಾನು ಯಾವ ಕಾರ್ಯಕ್ರಮಕ್ಕೆ ಹೋದಾಗ ಮನವಿ ಮಾಡ್ತೀನಿ ಅಂತ ಹೇಳಿದ್ರೆ, ನಾವೆಲ್ಲ ಇವತ್ತು ಸಶಕ್ತರಾಗಿದ್ದೀವಿ, ನಮ್ಮ ನಮ್ಮ ವರ್ಗದಿಂದ ನಾವೆಲ್ಲ ಬಂದಿದ್ದೀವಿ. ಆದ್ರೆ ನಮ್ಮ ವರ್ಗದಲ್ಲಿ ಕೆಳಗಡೆ ಇರುವಂತ ಮೇಲೆತ್ತೋ ಕೆಲಸವನ್ನ ದಯಮಾಡಿ ಮಾಡಿ ಅಂತ ನಾನು ಕೈ ಮುಗಿದು ನಾನು ಪ್ರಾರ್ಥನೆಯನ್ನ ಮಾಡ್ತೀನಿ. ಯಾಕಂತ ಹೇಳಿದ್ರೆ ನಾವು ಒಂದು ಸಮಾಜದಲ್ಲಿ ನಾವು ಮೇಲೆ ಬಂದಿರ್ಬೋದು, ಆದ್ರೆ ಸಮಾಜದ ಎತ್ತುವಂತ ಕೆಲಸ ನಾವು ಮಾಡ್ಬೇಕಾಗ್ತದೆ. ಹಾಗಾಗಿ ಸಮಾಜದಲ್ಲಿ ಯಾರು ಕೆಳಗಿದ್ದಾರೆ, ಯಾರಿಗೆ ಅವಿದ್ಯಾವಂತರಿದ್ದಾರೆ, ಯಾರಿಗೆ ಸಂವಿಧಾನದ ಬಗ್ಗೆ ಗೊತ್ತಿಲ್ಲ, ಯಾರಿಗೆ ತಮ್ಮ ಹಕ್ಕುಗಳ ಬಗ್ಗೆ ಇಲ್ಲಿವರೆಗೂ ಅರಿವು ಮೂಡಿಲ್ಲ ಅಂತವ್ರಿಗೆ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡ್ತೀನಿ. ಅದನ್ನ ಅರಿವು ಮೂಡಿಸುವಂತ ಕೆಲಸವನ್ನ ನೀವು ಮಾಡ್ಬೇಕು. ಯಾಕಂದ್ರೆ ಅತ್ಯಂತ ಜವಾಬ್ದಾರಿ ನಿಮ್ಮ ಮೇಲೆ ಇರ್ತದೆ. ಯಾಕಂದ್ರೆ ನೌಕರರು ವಿದ್ಯಾರ್ಹತೆ ಜಾಸ್ತಿ ಹೊಂದಿರೋರು. ಹಾಗಾಗಿ ಇದನ್ನೊಂದು ಮನವಿಯನ್ನ ಮಾಡ್ತಾ, ಮತ್ತೆ ಸಚಿವರು ವಿಶ್ವವಿದ್ಯಾಲಯದಲ್ಲಿ ಕಾಯ್ತಾ ಇದ್ದಾರೆ, ನಾನು ಅಲ್ಲಿಗೆ ಮತ್ತೆ ಹೋಗ್ಬೇಕಾಗಿದ್ರಿಂದ ನಿಮ್ಮೆಲ್ಲ ಒಂದು ಆಶೀರ್ವಾದ ಇದೇ ರೀತಿ ಇಲ್ಲ, ನಮ್ಮ ಪ್ರೋತ್ಸಾಹ ಬೆಂಬಲ ನಿಮ್ಮ ಮೇಲೆ ಸದಾ ಇರ್ತದೆ ಅಂತ ಹೇಳ್ತಾ, ಒಂದು ಒಳ್ಳೆ ಊಟ ನಮ್ಗೆ ಮುಂದಿನ ದಿನಗಳಲ್ಲಿ ಹಾಕ್ಸಿ ಅಂತ ಮನವಿಯನ್ನ ಮಾಡ್ತಾ, ಯಾಕಂತ ಹೇಳಿದ್ರೆ ಆಗ್ಲೇ 3:30 ಆಗಿದೆ, ನೀವೆಲ್ಲ ಬಹುಶಃ ಊಟ ಮಾಡಿದ ಇಲ್ಲ ಗೊತ್ತಿಲ್ಲ. ಮುಂದಿನ ದಿನದಲ್ಲಿ ಬೆಳಗ್ಗೆ ಬಂದ್ರೆ ಒಂದು ಡೈಮ್ ತಗೊಂಡು ಒಟ್ಟಿಗೆ ಸಂಜೆವರೆಗೂ ಒಂದು ಕುಟುಂಬ ರೀತಿ ಕಳೆಯುವಂತ ಕೆಲಸವನ್ನ 100ಕ್ಕೆ 100 ಮಾಡ್ತೀನಿ. ಮುಂದಿನ ವರ್ಷ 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 ಮಾಡ್ತೀರಾ ಅನ್ಕೊಂತೀನಿ. ಮುಂದಿನ ವರ್ಷ ಅದ್ಭುತವಾಗಿ ನಮ್ಮೆಲ್ಲರ ಸಹಕಾರದಿಂದ ಇನ್ನೂ ಅದ್ಭುತವಾಗಿ ಮಾಡೋಣ ಅಂತ ಹೇಳ್ತಾ, ನಾವೆಲ್ಲ ಒಂದು ಮನವಿ ಏನಂತ ಹೇಳಿದ್ರೆ ಸಂವಿಧಾನ ಉಳಿಸುವಂತ ಕೆಲಸವನ್ನ ನಾವು ಮಾಡ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತು ಏನೇನು ಬೆಳವಣಿಗೆಗಳಾಗ್ತಾ ಇದೆ, ಏನು ಆಗು ಹೋಗುಗಳಾಗ್ತಾ ಇದೆ ಪ್ರಪಂಚಾದ್ಯಂತ, ದೇಶಾದ್ಯಂತ ಅನ್ನೋದು ನಿಮ್ಗೆಲ್ಲ ಇದೆ. ಹಾಗಾಗಿ ಸಂವಿಧಾನ ಉಳಿಗೆ ನಾವೆಲ್ಲ ಪಣ ತೊಡುವಂತ ಕೆಲಸ ಮಾಡೋಣ ಅಂತ ಹೇಳ್ತಾ ಎರಡು ಮಾತನ್ನ ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ, ಜೈ ಹಿಂದ್.
ಬಿಟ್ರಿ ನೀವು ಅಣ್ಣ.
ಅಣ್ಣ ಶ್ರೇಯಸ್ಸಣ್ಣ, ನೀವು ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಸಂಸದರಾದ್ರಿ. ಇವತ್ತು ನಮ್ಮೆಲ್ಲರ ಹಿರಿಯಣ್ಣನಾಗ್ಬಿಟ್ರಿ. ಯಾಕೆಂದ್ರೆ ನಮ್ಮೆಲ್ಲರ ಹೊಣೆ ನೀವು ಹೊತ್ಕೊಂಡಿದ್ದೀರಿ, ಆ ಭಾರವನ್ನು ನೀವು ಹೊತ್ಕೊಂಡಿದ್ದೀರಿ. ನಿಮಗೆ ನಮ್ಮ ಈ ಸಮುದಾಯದ ವತಿಯಿಂದ ಅತ್ಯಂತ ಪ್ರೀತಿಪೂರ್ವಕವಾದಂತಹ ಧನ್ಯವಾದಗಳು. ರಾಜ್ಯಾಧ್ಯಕ್ಷ.